ಕಲುಷಿತವಾಗುತ್ತಿದೆ ಜಿಲ್ಲೆಯ ಜೀವನದಿ ಹೇಮಾವತಿ. ಪುರಸಭೆಯಿಂದಲೇ ಹೇಮಾವತಿ ನದಿಗೆ ವಿಷಪ್ರಾಶನ. ಪುರಸಭೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ. ಹೇಮಾವತಿ ನದಿ ಸೇರುತ್ತಿದೆ ಪಟ್ಟಣದ ತ್ಯಾಜ್ಯ. ಹಾಸನ ಜಿಲ್ಲೆ ಸಕಲೇಶಪುರ ಪಟ್ಟಣದಲ್ಲಿ ಘಟನೆ. ಹೇಮಾವತಿ ನದಿಗೆ ತ್ಯಾಜ್ಯ ವಿಲೇವಾರಿ ಮಾಡುತ್ತಿರುವ ಪೌರಕಾರ್ಮಿಕರು, ಕಂಡು ಕಾಣದಂತಿರುವ ಪುರಸಭೆ ಅಧಿಕಾರಿಗಳು. ಪಟ್ಟಣದ ಸುಭಾಷ್ ಮೈದಾನದ ಹಿಂಭಾಗ ಹರಿಯುವ ಹೇಮಾವತಿ ನದಿ. ಹೇಮಾವತಿ ನದಿಗೆ ಕಸ ವಿಲೇವಾರಿ ಮಾಡುತ್ತಿರುವ ಪುರಸಭೆ ಸಿಬ್ಬಂದಿ. ಹೇಮಾವತಿ ನದಿ ದಡದಲ್ಲಿ ಗುಂಡಿ ತೆಗೆದು ಕಸ ಮುಚ್ಚುತ್ತಿರುವ ಪೌರಕಾರ್ಮಿಕರು. ಹೇಮಾವತಿ ನದಿಯಿಂದ ನಗರ ಪ್ರದೇಶಕ್ಕೆ ಪೂರೈಕೆಯಾಗುವ ಕುಡಿಯುವ ನೀರು. ಪುರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ತೀವ್ರ ಆಕ್ರೋಶ.
ಅಲ್ಲಿ ಹಾಕ್ಬೇಡಿ ಅಣ್ಣ, ಅವ್ರು ಮತ್ತೆ ಸುರಿಬೇಕು ಅವರು. ಹಾಂ.